ಜಿಲ್ಲೆಯ ಚನ್ನರಾಯಪಟ್ಟಣದಲ್ಲಿ ನಡೆಯುತ್ತಿರುವ ದನಗಳ ಜಾತ್ರೆಯ ಸಂದರ್ಭದಲ್ಲಿ ಡಿಜೆ ವಿಚಾರವಾಗಿ ದೊಡ್ಡ ಮಟ್ಟದ ಐಡ್ರಾಮಾ ನಡೆದಿದ್ದು, ಮೆರವಣಿಗೆಯ ವೇಳೆ ಡಿಜೆ ಬಳಸುತ್ತಿದ್ದ ಉಪಕರಣಗಳನ್ನು ಪೊಲೀಸ್ ಇಲಾಖೆ ವಶಪಡಿಸಿಕೊಂಡಿರುವುದರಿಂದ ರೈತರ ಕೆಂಗಣ್ಣಿಗೆ ಪೊಲೀಸರು ಗುರಿಯಾಗಿದ್ದಾರೆ. ರೈತ ಸಂಘದ ತಾಲೂಕು ಅಧ್ಯಕ್ಷ ರವಿ ಮಾತನಾಡಿ, ಒಂದೇ ಜಾತ್ರೆಯಲ್ಲಿ ಬೇರೆಯವರಿಗೆ ಡಿಜೆ ಬಳಸಲು ಮುಕ್ತವಾಗಿ ಅವಕಾಶ ನೀಡಿ ಕೇವಲ ನಮಗೆ ಮಾತ್ರ ನಿರ್ಬಂಧ ಹೇರಿ ಡಿಜೆಯನ್ನ ತೆಗೆದುಕೊಂಡು ಹೋಗಿರುವುದು ಸರಿಯಲ್ಲ. ಪೊಲೀಸರ ಈ ತಾರತಮ್ಯದ ನಡೆಯ ಹಿಂದೆ ಸ್ಥಳೀಯ ರಾಜಕಾರಣಿಯರೊಬ್ಬರ ಪ್ರಭಾವವಿದೆ ಎಂದು ಆರೋಪಿಸಿದ್ದಾರೆ.
ಸ್ಟೇಷನ್ ಕಟ್ಟಾಕ್ತೀವಿ ಬಿಡಿ ಅಷ್ಟೇ. ಇಲ್ಲ ಅಡ್ಡ ರೋಡ್ ಹೊಡಿತೀವಿ. ಓಟ್ ಹಾಕಿ ಗೆಲ್ಸಿಗೆ ಮೂಕ್ ಪ್ರಾಣಿ ಬೆಲೆ ಇಲ್ವಾ? ವರ್ಷಕ್ಕೆ ಒಂದ್ಸತಿ ಮಾಡಕ್ಕೆ, ವರ್ಷಕ್ಕೆ ಒಂದ್ಸತಿ ಮಾಡಕ್ಕೆ, ವರ್ಷಕ್ಕೆ ಒಂದ್ಸತಿ.
ಡಿ ಜೆನೂ ಅಲ್ಲ, ನಾಲ್ಕು ಸ್ಪೀಕರ್ ಬಾಕ್ಸ್ ಹಾಕೊಂಡು ನಿಧಾನಕ್ಕೆ ಮಾಡ್ತಾ ಇದೀವಿ. ಬಟ್ ಅದಕ್ಕೂ ಅವಕಾಶ ಇಲ್ಲ ಅಂದ್ರೆ ಬೇಜಾರೇ. ಬಟ್ ನಾವು ಸ್ಟೇಷನ್ ಒಂದು ಪರ್ಮಿಷನ್ ಕೇಳಬೇಕು, ಸಾಹೇಬ್ರು ಕೇಳ್ತೀನಿ ಒಂದ್ಸತಿ ಹೋಗಿ, ಸಾಹೇಬ್ರು ಅವಕಾಶ ಮಾಡ್ಕೊಡ್ತಾರೆ ಅಂತ ಅಪೇಕ್ಷೆ ಪಡ್ತೀವಿ.
ಅಲ್ಲ, ಹಿಂದೆ ಯಾವ್ದು ಬರ್ತಿರೋದು, ಇದು ಯಾವುದು ಸರ್?
ಇದು ಮುಂದೆಗಡೆ ಎಲ್ಲ ಒಂದೇ ಅಣ್ಣ, ಎಲ್ಲ ರೈತರೇ ಅಣ್ಣ, ಯಾರು ಏನ್ ಬೇರೆ ಅಲ್ಲ.
ಒಂದು ನಿಮಿಷ ಅವ್ರು ಮಾತಾಡ್ಲಿ, ನಿಮ್ಮನ್ನು ಮಾತಾಡಿಸ್ತೀನಿ ತಾಳಿ, ಒಂದು ನಿಮಿಷ ಮಾತಾಡ್ತೀನಿ ತಾಳಿ.
ಹಾಕ ಬರ್ತಾ ಇದ್ದಂತೆ ಹುಡುಗರು. ಅದಕ್ಕೇನೋ ನಮ್ಮ ಇನ್ಸ್ಪೆಕ್ಟ್ರ್ ಏನೋ ಪರ್ಮಿಷನ್ ತಗೊಂಡಿಲ್ಲ ಅಂತ ಏನೋ ಇಟ್ಕೊಂಡಿದ್ರಂತೆ. ಇದಕ್ಕೆ ಪರ್ಮಿಷನ್ ನಾವು ಮೊನ್ನೆನೇ ಹೋಗಿ ನಾನು ಡಿ ಸಿ ಎಸ್ ಪಿ ಅವ್ರಿಗೆ ಹೇಳಿ ಬಂದಿದ್ದೀನಿ, ಕುಮಾರ್ ಅವ್ರಿಗೆ ಹೇಳಿ ಬಂದಿದ್ದೀನಿ. ಆಯ್ತು ಅವ್ರ ಮೇಲೆ ಹೋಗಿ ನೀವು ಮಾಡಿಸಿ ಅಂತ ಹೇಳಿದ್ದಾರೆ. ಇದೇ ನಮ್ಮ ಇವರು ರಘುಪತಿಯವ್ರಿಗೆ ಏನು ಅಂತ ಗೊತ್ತಿಲ್ಲ, ನನಗೆ ಫೋನ್ ಮಾಡಿದರೆ ಏನೋ ಗೊತ್ತಿಲ್ಲ. ಅಂದರೆ ದನಕರುಗಳನ್ನ ಏನು ಹೋಯ್ತಾ ಇದ್ದಾರೆ, ಅವರೇನು ಇದು ಮಾಡ್ಕೊಂಡು ಹೋಗ್ತಿಲ್ಲ, ಅವರು ಒಂದು ದನಗಳನ್ನ ಇಟ್ಕೊಂಡು ಹೋಗ್ತಿದ್ದು ಏನೋ ಒಂದು ವರ್ಷಕ್ಕೊಂದ್ಸಲಿ ಖುಷಿಯಿಂದ ಕುಣ್ಕೊಂಡು ಹೋಗ್ತಾರೆ. ಅದರಿಂದ ನಮ್ಮ ರಘುಪತಿಯವರು ಏನೋ ಇಟ್ಕೊಂಡಿದ್ರಂತೆ. ಇದೇ ಇದನ್ನು ಇದು ನಾವು ರೈತ ಸಂಘ ಮತ್ತು ಏನು ಇದು ಖಂಡಿಸ್ತೀವಿ ನಾವು. ಇದು ಕೆರೆ ಒಂದು ಇಲ್ಲ, ಇದರಲ್ಲಿ ಯಾವುದೇ ನಮ್ಮ ಡ್ಯಾನ್ಸ್ ಏನು ಮಾಡ್ಕೊಂಡು ಏನೋ ಹುಡುಗರು ನಮ್ಮ ರೈತರುಗಳು ಹೋಗ್ತಾರಪ್ಪ, ಪರ್ಮಿಷನ್ ತಗೊಳಕ್ಕೆ ಅವ್ರು ಮುಕ್ತರು ಗೊತ್ತಿಲ್ಲ. ಎಲ್ಲರೂ ಈಗ ಪರ್ಮಿಷನ್ ಕೊಟ್ಟು ಕೊಡಬೇಕಾಯ್ತು ಆ್ಯಕ್ಚುಲಿ ಹೋಗ್ಲಿ ಕೊಡೋಕೆ ಕೊಟ್ಟ ಅವ್ರಿಗೆ ಗೊತ್ತಿಲ್ಲ. ಕೊಟ್ಟದ ಕಾರಣ ಅವರು ರಘುಪತಿಯವರು ಒಡಿಕ್ ಹಾಕಿದ್ದು ಇದು ನಾವು ಖಂಡಿಸ್ತೀವಿ ರೈತ ಸಂಘದಿಂದ. ನಾವು ರೈತ ಏನು ತಾಲೂಕು ಚನ್ನರಾಯಪಟ್ಟಣದ ತಾಲೂಕು ಜನತೆ ಇದು ಖಂಡಿಸ್ತೀವಿ ನಾವು.